ಎಲ್ರಿಗೂ ನಮಸ್ತೆ. ಭಗವದ್ಗೀತೆ ಅನ್ನೋದು ನಮ್ಮ ಹಿಂದೂ ಧರ್ಮದ ಪವಿತ್ರ ಗ್ರಂಥ. ಆದರೆ ಇದಕ್ಕೆ ಯಾವ ಜಾತಿ, ಮತ, ಕುಲಗಳ ಭೇದ ಇಲ್ಲ. ಎಲ್ಲರೂ ಸಹಿತ ಇದರಲ್ಲಿನ ಜ್ಞಾನವನ್ನು ಪಡೆಯಬಹುದು. ಇದು ಸ್ವಂತ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದಂತಹ ಅಪಾರವಾದ ಜ್ಞಾನವನ್ನು ತುಂಬಿದಂತಹ ಕೃತಿ. ಇದನ್ನು ನಿಮಗೆ ದಿನವೂ ಓದಲು ಸಮಯ ಇಲ್ಲದಿದ್ದರೆ ಚಿಂತಿಸಬೇಡಿ. ಇನ್ಮುಂದೆ ನಾನು ಪ್ರತಿದಿನ ಭಾಗಗಳ ರೀತಿಯಲ್ಲಿ ಪ್ರತಿಯೊಂದು ಮಹಾಭಾರತದಲ್ಲಿ ಬರೆದಿರುವಂತಹ ಯೋಗಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಹಾಗೆ ಯಾವ ಯಾವ ಯೋಗಗಳಲ್ಲಿ ಎಷ್ಟೆಷ್ಟು ಶ್ಲೋಕಗಳಿವೆ ಮತ್ತು ಆ ಶ್ಲೋಕಗಳ ಅರ್ಥಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರಿಂದ ನೀವು ಕೂಡ ಭಗವದ್ಗೀತೆಯನ್ನು ಓದಲು ಸಮಯ ಇಲ್ಲ ಅನ್ನೋ ಚಿಂತೆನೂ ಇರಲ್ಲ. ಹಾಗೆ ಭಗವದ್ಗೀತೆಯನ್ನು ನೀವು ಕೂಡ ಅದರಲ್ಲಿನ ಜ್ಞಾನವನ್ನು ಬೆಳೆಸ್ಕೊಂಡಾಗೆ ಮತ್ತು ಉಳಿಸ್ಕೊಂಡಾಗೂ ಆಗುತ್ತೆ. ಹಾಗೆ ಭಗವದ್ಗೀತೆಯನ್ನು ಓದುವ ಮೊದಲು ನಮಗೆ ಕೆಲವೊಂದಿಷ್ಟು ತಿಳಿದಿರಲೇಬೇಕು. ಅದರಲ್ಲಿ ಮೊದಲಿಗೆ ಏನು ಅಂತಂದರೆ, ಭಗವದ್ಗೀತೆ ಓದೋಕ್ಕಿಂತ ಮುಂಚೆ ಅದರಲ್ಲಿ ಎಷ್ಟು ಯೋಗಗಳಿವೆ ಅಂತ. ಭಗವದ್ಗೀತೆಯ ಯೋಗಗಳು ಅಂತಂದರೆ ಭಾಗಗಳು ಅನ್ನೋ ಅರ್ಥ ಬರುತ್ತೆ. ಮೊದಲನೇ ಯೋಗ ಅರ್ಜುನ ವಿಷಾದ ಯೋಗ, ಎರಡನೇ ಯೋಗ ಸಾಂಖ್ಯ ಯೋಗ, ಮೂರನೇ ಯೋಗ ಕರ್ಮಯೋಗ, ನಾಲ್ಕನೇ ಯೋಗ ಜ್ಞಾನ ಕರ್ಮ ಸನ್ಯಾಸ ಯೋಗ, ಐದನೇ ಯೋಗ ಕರ್ಮ ಸನ್ಯಾಸ ಯೋಗ, ಆರನೇ ಯೋಗ ಧ್ಯಾನ ಯೋಗ, ಏಳನೇ ಯೋಗ ಜ್ಞಾನ ವಿಜ್ಞಾನ ಯೋಗ, ಎಂಟನೇ ಯೋಗ ಅಕ್ಷರ ಬ್ರಹ್ಮ ಯೋಗ, ಒಂಬತ್ತನೇ ಯೋಗ ರಾಜವಿದ್ಯಾ ರಾಜಗುಹ್ಯ ಯೋಗ, 10ನೇ ಯೋಗ ವಿಭೂತಿ ಯೋಗ, 11ನೇ ಯೋಗ ವಿಶ್ವರೂಪ ದರ್ಶನ ಯೋಗ, 12ನೇ ಯೋಗ ಭಕ್ತಿ ಯೋಗ, 13ನೇ ಯೋಗ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ, 14ನೇ ಯೋಗ ಗುಣತ್ರಯ ವಿಭಾಗ ಯೋಗ, 15ನೇ ಯೋಗ ಪುರುಷೋತ್ತಮ ಯೋಗ, 16ನೇ ಯೋಗ ದೈವಾಸುರ ಸಂಪದ ವಿಭಾಗ ಯೋಗ, 17ನೇ ಯೋಗ ಶ್ರದ್ಧಾತ್ರಯ ವಿಭಾಗ ಯೋಗ, 18ನೇ ಯೋಗ ಮೋಕ್ಷ ಸನ್ಯಾಸ ಯೋಗ. ಇಲ್ಲಿಗೆ ಭಗವದ್ಗೀತೆಯ 18 ಯೋಗಗಳು ಮುಗಿಯುತ್ತೆ. ಹಾಗೆ ಇನ್ನು ಮುಂದೆ ನಾವು ಇಷ್ಟೇ ತಿಳ್ಕೊಂಡ್ರೆ ಭಗವದ್ಗೀತೆ ಮುಗ್ದಾಗುತ್ತಾ? ಇಲ್ಲ ಅಲ್ವಾ? ನಮ್ಮ ಭಗವದ್ಗೀತೆಯಲ್ಲಿರೋದು ಅಪಾರ ಸಂಪತ್ತು. ಅದನ್ನು ನಾವು ಇಷ್ಟು ಸುಲಭವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಇನ್ನು ಮುಂದೆ ನಾವು ಒಂದೊಂದೇ ಯೋಗಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ಭಗವದ್ಗೀತೆಯ ಮೊದಲನೇ ಯೋಗ ಅಂದರೆ ಅದು ಅರ್ಜುನ ವಿಷಾದ ಯೋಗ. ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಾವೀಗ ವಿಷಾದ ಯೋಗದ ಬಗ್ಗೆ ಮಾತ್ರ ತಿಳ್ಕೊತಾ ಇದ್ದೀವಿ, ಅದರ ಶ್ಲೋಕಗಳ ಬಗ್ಗೆ ತಿಳ್ಕೊತಾ ಇಲ್ಲ. ಮೊದಲು ಯೋಗದ ಬಗ್ಗೆ ಸ್ವಲ್ಪನಾದರೂ ಮಾಹಿತಿಯನ್ನು ತಿಳಿದುಕೊಂಡು ಆಮೇಲೆ ಅದರಲ್ಲಿ ಬರುವಂಥ ಶ್ಲೋಕಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ.
ಸೋದರ ಸಂಬಂಧಿಗಳಾದ ಅಂದರೆ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಾದ ಆ ಅರ್ಥಕ್ಕೆ ಬರುತ್ತೆ. ಪಾಂಡವರು ಮತ್ತು ಕೌರವರ ನಡುವೆ ನಡೆದ ಮಹಾಭಾರತದ ಯುದ್ಧದ ಸಮಯದಲ್ಲಿ ರಣರಂಗ ಅಥವಾ ಯುದ್ಧಭೂಮಿ ಅಂತ ನಾವೇನು ಕರಿತೀವಲ್ಲ, ಅಲ್ಲಿ ಈ ಭಗವದ್ಗೀತೆಯನ್ನು ಹೇಳಲಾಯಿತು. ಅದು ಹೇಗೆ ಅಂದರೆ, ಮಹಾರಾಜ ಕೌರವರ ತಂದೆ ಧೃತರಾಷ್ಟ್ರ ಮತ್ತವನ ಮಂತ್ರಿ ಸಂಜಯನ ನಡುವಿನ ಸಂಭಾಷಣೆ ರೂಪದಲ್ಲಿ ವಿವರಿಸಲಾಗುತ್ತೆ. ಹೇಗೆ ಅಂದರೆ, ನಮಗೆಲ್ಲ ತಿಳಿದ ಹಾಗೆ ಧೃತರಾಷ್ಟ್ರ ಮಹಾರಾಜರು ಹುಟ್ಟು ಕುರುಡರು. ಅವರು ಯುದ್ಧ ಭೂಮಿಯಲ್ಲಿ ಇರೋದಿಲ್ಲ. ಆ ಸಂದರ್ಭಗಳಲ್ಲಿ ಆತನ ಮಂತ್ರಿ ಸಂಜಯ ಧೃತರಾಷ್ಟ್ರ ಮಹಾರಾಜರಿಗೆ ಯುದ್ಧಭೂಮಿಯ ಸಂಗತಿಗಳನ್ನು ವಾಸ್ತವಿಕವಾಗಿ ಹೇಳುತ್ತಾ ಇರ್ತಾನೆ. ಹಾಗಿದ್ರೆ ಸಂಜಯ ಯಾರು ಅಂತ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಸಂಜಯ ಯಾರು ಅಂತ ಅಂದರೆ ಏನು, ಈ ಮಹಾಭಾರತದ ಲೇಖಕರು ಇರ್ತಾರಲ್ಲ ವೇದವ್ಯಾಸರು, ಅವರ ಶಿಷ್ಯರೇ ಈ ಸಂಜಯ. ವೇದವ್ಯಾಸರಿಗೆ ವಿಶೇಷ ಶಕ್ತಿ ಇತ್ತು. ಆಗಿನ ಕಾಲದಲ್ಲಿ ವ್ಯಾಸರಿಗೆ ಮತ್ತು ವೇದವ್ಯಾಸರಿಗೆ ಹೀಗೆ ಕೆಲವೊಂದಿಷ್ಟು ಜನ ಮುನಿಗಳಿಗೆ, ಮಹರ್ಷಿಗಳಿಗೆ ಅಪಾರವಾದಂಥ ಜ್ಞಾನ, ಸಂಪತ್ತು ಮತ್ತು ವಿಶೇಷವಾದಂಥ ಶಕ್ತಿಗಳಿರ್ತಾ ಇತ್ತು. ಹಾಗೆ ಈ ವೇದವ್ಯಾಸರಿಗೂ ಕೂಡ ವಿಶೇಷವಾದಂತಹ ಶಕ್ತಿ ಇತ್ತು. ಅದು ಯಾವ ತರಹದ ಶಕ್ತಿ ಅಂತಂದರೆ, ದೂರದ ಘಟನೆಗಳನ್ನು ನೋಡುವ ದೈವಿಕ ಶಕ್ತಿ ಅವರಲ್ಲಿತ್ತು. ಹಾಗಾಗಿ ಅವರು ಧೃತರಾಷ್ಟ್ರರಿಗೆ ಯುದ್ಧ ಭೂಮಿಯಲ್ಲಿ ನಡೆದ ಘಟನೆಗಳನ್ನು ವಿವರಿಸಲು ಅದೇ ಶಕ್ತಿಯನ್ನು ತಮ್ಮ ಶಿಷ್ಯ ಸಂಜಯನಿಗೆ ಕೊಟ್ಟರು. ಈಗ ಭಗವದ್ಗೀತೆಯ ಅರ್ಜುನ ವಿಷಾದ ಯೋಗದ ಮಾಹಿತಿ ಅರ್ಥ ಆಯ್ತಲ್ವಾ? ಸಂಜಯ ಯಾರು ಅನ್ನೋ ಪ್ರಶ್ನೆಗೂ ಉತ್ತರ ಸಿಕ್ತು. ಈಗ ಮುಂದೆ ಹೋಗೋಣ. ಅರ್ಜುನ ವಿಷಾದ ಯೋಗದಲ್ಲಿ ಒಟ್ಟು 47 ಶ್ಲೋಕಗಳು ಇರುತ್ತೆ. ಹಾಗೆ ಆ ಶ್ಲೋಕಗಳನ್ನು ನಾವು ಪ್ರತಿದಿನ ಪಾರಾಯಣ ಮಾಡ್ತಾ ಹೋಗೋಣ. ಆದರೆ ನಾನು ಇವತ್ತು ಒಂದು ಶ್ಲೋಕನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಅರ್ಜುನ ವಿಷಾದ ಯೋಗದಲ್ಲಿ ಮೊದಲನೇ ಶ್ಲೋಕ ಭಕ್ತಿಯಿಂದ ಗಮನ ಕೊಟ್ಟು ಕೇಳಿ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾ ಯುಯುತ್ಸವಂ ಮಾಮಾಖಾಂ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಇದು ಅರ್ಜುನ ವಿಷಾದ ಯೋಗದಲ್ಲಿ ಮೊದಲನೇ ಶ್ಲೋಕ. ಈಗ ನಾವು ಈ ಶ್ಲೋಕದ ವಿವರಣೆ ತಿಳಿಯೋಣ. ಧೃತರಾಷ್ಟ್ರ ಮಹಾರಾಜನು ಈ ಮಾತನ್ನು ಕೇಳುತ್ತಾರೆ. ಓ ಸಂಜಯನೇ, ಕುರುಕ್ಷೇತ್ರದ ಪವಿತ್ರ ಕ್ಷೇತ್ರವನ್ನು ಒಟ್ಟುಗೂಡಿಸಿ ಮತ್ತು ಯುದ್ಧ ಮಾಡಲು ಬಯಸಿದ ನಂತರ ನನ್ನ ಮಕ್ಕಳು ಮತ್ತು ಪಾಂಡುವಿನ ಮಕ್ಕಳು ಏನು ಮಾಡಿದರು ಅಂತ ಕೇಳ್ತಾರೆ. ಇದು ಈ ಶ್ಲೋಕದ ಅರ್ಥ. ಹಾಗೆ ಇನ್ನೂ ಹಲವಾರು ಶ್ಲೋಕಗಳು, ಜ್ಞಾನಗಳ ಬಗ್ಗೆ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿಗೆ ಮಹಾಭಾರತ ಭಗವದ್ಗೀತೆಯ ಬಗ್ಗೆ ಇಷ್ಟು ಮಾಹಿತಿ ಸಾಕು ಅಂತ ನಾನು ಅನ್ಕೋತೀನಿ. ಹೆಚ್ಚಾಗಿ ಹೇಳಿದರೆ ನಿಮ್ಮ ತಲೆಯಲ್ಲಿ ಕೂತ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪವೇ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ.
ಧನ್ಯವಾದಗಳು ಸ್ನೇಹಿತರೆ. ನಿಮಗೆ ಈ ರೀತಿಯಾಗಿ ಭಗವದ್ಗೀತೆಯ ಬಗ್ಗೆ ಆಸಕ್ತಿ ಇದ್ದರೆ ದಯವಿಟ್ಟು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ನಿಮಗೆ ಪ್ರತಿದಿನ ಹಾಕುವಂತಹ ಭಾಗಗಳು ಸರಿಯಾದ ಸಮಯಕ್ಕೆ ಬಂದು ತಲುಪುತ್ತೆ. ಹಾಗೆ ನಿಮಗೆ ನಾನು ಹೇಳ್ತಾ ಇರುವಂಥ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ಭಗವದ್ಗೀತೆಯನ್ನು ಕೇಳಿಸ್ಕೊಳ್ಳೋದಕ್ಕೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.